ನಡುರಸ್ತೆಯಲ್ಲಿ ಸಿಕ್ಕ ಸಿಕ್ಕವರಿಗೆ ಕಲ್ಲು ಎಸೆದು ಹುಚ್ಚಾಟವನ್ನ ಮಾಡಲಾಗಿದೆ. ಮಾನಸಿಕ ಅಸ್ವಸ್ಥನ ವರ್ತನೆಯಿಂದ ಆತಂಕಕ್ಕೆ ಈಡಾಗಿದ್ದಾರೆ ಜನರು. ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಾಗಿರುವಂತಹ ಘಟನೆ ಇದು. ಮಾನಸಿಕ ಅಸ್ವಸ್ಥನಿಗೆ ಸಾರ್ವಜನಿಕರಿಂದ ಧರ್ಮದ ಏಟು ಬಿದ್ದಿದೆ. ಮಾನಸಿಕ ಅಸ್ವಸ್ಥನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಅಲ್ಲಿನ ಜನ. ಇನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಹೊಸಪೇಟೆಯ ಪೊಲೀಸರು. ನಡುರಸ್ತೆಯಲ್ಲಿ ಸಿಕ್ಕ ಸಿಕ್ಕವರಿಗೆ ಕಲ್ಲನ್ನ ಎಸೆದು ಹುಚ್ಚಾಟವನ್ನ ಮಾಡ್ತಾ ಇದ್ದ. ಈತ ಮಾನಸಿಕವಾಗಿ ಅಸ್ವಸ್ಥನಂತ ವರ್ತನೆ ಇತ್ತು, ಹೀಗಾಗಿ ಜನ ಆತಂಕಕ್ಕೊಳಗಾಗಿದ್ರು. ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಾಗಿರುವಂತಹ ಗಲಾಟೆ ಅಂದ್ರೆ ರಸ್ತೆಯಲ್ಲಿ ಹೋಗ್ತಿರೋರ್ಗೆಲ್ಲರಿಗೂ ಕೂಡ ಕಲ್ಲೆಸೆಯೋದು, ಈ ರೀತಿಯಾದಂತಹ ವರ್ತನೆಯನ್ನ ಮಾಡ್ತಿದ್ದ. ಆ ಹೊತ್ತಿನಲ್ಲಿ ಅಲ್ಲಿನ ಜನ ಆತನಿಗೆ ಧರ್ಮದೇಟನ್ನ ಕೂಡ ಕೊಟ್ಟಿದ್ದಾರೆ ಹೊಡೆಯೋದಕ್ಕೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನಾವು ಯಾವ ರೀತಿಯಾಗಿ ಕಲ್ಲೆಸಿತಾ ಇದ್ದಾನೆ ಆತ. ಜನ ಸೇರಿದ್ರು, ಮುಂದೆ ಪಾಸಾಗ ಬರೋದಕ್ಕೂ ಕೂಡ ವಾಹನ ಸವಾರರು ಕೂಡ ಹೆದರ್ಕೊಳ್ತಾ ಇದ್ರು. ಈ ರೀತಿಯಾದಂತಹ ಸಾರ್ವಜನಿಕ ಸ್ಥಳದಲ್ಲಿ ಏಕಾಏಕಿ ಜನ ಹೆದರ್ಕೊಂಡು ಓಡೋಗ್ತಿದ್ದಾರೆ. ಆತ ಆ ರೀತಿಯಾಗಿ ಕಲ್ಲೆಸೆತಿದ್ದಾನೆ. ಸೊ ಹಾಗಾಗಿ ಆತನ ವರ್ತನೆಯಿಂದ ಜನ ಬೆಚ್ಚಿ ಬಿದ್ದಿದ್ರು. ಕಲ್ಲೆಸೆತಿದ್ದಾನೆ, ಹುಚ್ಚಾಟವನ್ನ ಮೆರೆತಿದ್ದಾನೆ, ಇನ್ನು ಮಾನಸಿಕ ಅಸ್ವಸ್ಥ ಅನ್ನೋದಾಗಿ ಜನ ಈಗಾಗಲೇ ಧರ್ಮದೇಟು ಕೂಡ ಕೊಟ್ಟಿದ್ದಾರೆ. ಇನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಹೊಸಪೇಟೆಯ ಪೊಲೀಸರು. ಯಾಕಂದ್ರೆ ವಾತಾವರಣ ಆ ರೀತಿಯಾಗಿತ್ತು, ಜನ ಆತಂಕಕ್ಕೊಳಗಾಗಿದ್ರು. ಆತನನ್ನ ಹಿಡಿಯೋ ಕೆಲಸವನ್ನ ಕೂಡ ಮಾಡಿದ್ರು. ಒಮ್ಮೆಲೆ ಅಷ್ಟು ಜನ ಹೋಗಿ ಆತನನ್ನ ಹಿಡಿದು ಎರಡು ಏಟು ಕೂಡ ಹಾಕಿದ್ರು. ಅದಾದ್ಮೇಲೆ ಆತನನ್ನ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸ ಆಯಿತು ಹೊಸಪೇಟೆಯ ಪೊಲೀಸರಿಂದ. ಈಗಾಗಲೇ ಪೊಲೀಸರು ಆತನನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.